ಇವತ್ತು ಇನ್ನ ಫೆಬ್ರವರಿ ತಿಂಗಳಲ್ಲಿ ಕುಡಿ ನೀರಿನ ಸಮಸ್ಯೆ ಆಗಿದೆ.
ಚಿಂಚೋಳಿ ಗ್ರಾಮಕ್ಕೆ ನೀರು ಒದಗಿಸುವಂತೆ ಆಗ್ರಹಿಸಿ ಖಾಲಿ ಕೊಡಗಳನ್ನು ಹಿಡಿದು ರಾಜ್ಯ ರೈತ ಸಂಘ ಹಸಿರು ಸೇನೆ ಕಲಬುರಗಿ ಘಟಕದಿಂದ ಬೃಹತ್ ಪ್ರತಿಭಟನೆ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ ಎಂಜೆ. ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ಚಿಂಚೋಳಿ ಗ್ರಾಮಕ್ಕೆ ಕುಡಿಯುವ ನೀರು ಒದಗಿಸುವಂತೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ವತಿಯಿಂದ ಖಾಲಿ ಕೊಡ ಹಿಡಿದು ತಹಶೀಲ್ದಾರ್ ಹಾಗೂ ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಪ್ರತಿಭಟನೆ ಮೂಲಕ ಮನವಿ ಸಲ್ಲಿಸಲಾಯಿತು. ಇನ್ನು ಈ ಪ್ರತಿಭಟನೆಗೆ ತಾಲೂಕು ವಕೀಲರ ಸಂಘ ಕೂಡ ಬೆಂಬಲ ಸೂಚಿಸಿತ್ತು. ಈ ಸಂದರ್ಭದಲ್ಲಿ ರಾಜ್ಯ ರೈತ ಸಂಘ ಹಸಿರು ಸೇನೆಯ ತಾಲೂಕು ಅಧ್ಯಕ್ಷ ಮಂಜುನಾಥ್ ನಾಯ್ಕುಡಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಹಾಂತೇಶ್ ಜಮಾದಾರ, ತಾಲೂಕು ಪ್ರಧಾನ ಕಾರ್ಯದರ್ಶಿ ಶ್ರೀಶೈಲ್ ಗೋಳೆ, ಜಿಲ್ಲಾ ಉಪಾಧ್ಯಕ್ಷರಾದ ಶರಣಪ್ಪ ಜಂಬೋಳಿ, ಮಲ್ಲಿಕಾ ಎಸ್ ಕೊಳ್ಳಿ, ಪ್ರಕಾಶ್ ಹಳಗೋದಿ, ಅಪ್ಪಶಾ ನರಗೋದಿ, ಪ್ರಶಾಂತ್ ರಾಚಗೋಳ, ಗುಂಡೂರಾವ್ ರಾಮನಹಳ್ಳಿ, ಶಾಂತಪ್ಪ ಮುಗಳಿ, ಶರಣು ತೇಲಿ, ದತ್ತು ಪೂಜಾರಿ, ಪ್ರಕಾಶ್ ಹೋಟಕರ, ನಾಗೇಶ್ ಹಡಲಗಿ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ವರದಿ ಚನ್ನು ಹಿಂಚಗೇರಿ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಇವತ್ತು ಇನ್ನ ಫೆಬ್ರವರಿ ತಿಂಗಳಲ್ಲಿ ಕುಡಿ ನೀರಿನ ಸಮಸ್ಯೆ ಆಗಿದೆ. ಇವತ್ತು ಮಹಿಳೆಯರು ಇವತ್ತು ಕುಡಿಯ ನೀರಿನ ಸಮಸ್ಯೆ ಇರೋದ್ರಿಂದ ಅಡಿಗೆ ಮಾಡುವ ಸಮಸ್ಯೆ ಕೂಡ ಆಗಿದೆ. ನೀರಿದ್ರೆ ಅಡಿಗೆ ಮಾಡಬೇಕಾಗಿದೆ. ಇವತ್ತು ಮಾನ್ಯ ಶಾಸಕರು 318 ಕೋಟಿ ಏನು ಅಮರ್ಜ ಡ್ಯಾಮಿಗೆ ನೀರ ಕೂಡ ಆತುರದಲ್ಲಿ ಇದ್ದಾರೆ ಅವರು, ಆಳಂದ ತಾಲೂಕಿಗೆ ನೀರು ಕೊಡ್ಬೇಕಂತೇಳಿ. ಆದ್ರೆ ತಮ್ಮ ತಾಲೂಕಿನಲ್ಲೇ ಕುಡಿಯುವ ನೀರು ಸಮಸ್ಯೆ ಅನ್ನೋದವರು ಅರಿವಿಲ್ಲದೆ ಶಾಸಕರು ತಮ್ಮ ಪಕ್ಕದ ಆಳಂದ ತಾಲೂಕು ನೀರು ಕೊಡುವಂತ ಮಾರ್ಚ್ ತಿಂಗಳಲ್ಲಿ ನೀರು ಕೊಡಬೇಕು ಅಂತ ಹೇಳಿ ಅವರು ಆತುರದಲ್ಲಿದ್ದಾರೆ. ಮಾನ್ಯ ಅಜಯ್ ಸಿಂಗ್ ಅವರು 387 ಕೋಟಿ ಮಲ್ಲಾಬಾದ್ ಏತ ನೀರಾವರಿ ಅವರು ಅನುದಾನ ತಂದ್ರು. ಆಳಂದ ಬಿ ಆರ್ ಪಾಟೀಲ್ ಅವರು 318 ಕೋಟಿ ತಂದು ಅವರು ಆಳಂದಕ್ಕೆ ಅಮರ್ಜ ಡ್ಯಾಮಿಗೆ ಭೀಮಾ ನದಿಯಿಂದ ನೀರು ತಗೊಂಡು ಹೋಗ್ತಾ ಇದೆ. ಇಡೀ ನಮ್ಮ ತಾಲೂಕಿನಲ್ಲಿ ನೀರಿನ ಸಮಸ್ಯೆ, ಕುಡಿಯೋ ನೀರಿನ ಸಮಸ್ಯೆ ಬಗೆಹರಿಸ್ತಾ ಇಲ್ಲ ಅವರು. ಈಗ ರೈತರಿಗೆ ಜಮೀನುಗಳಿಗೆ ನೀರು ಕುಡಿಯೋದು ಸೆಕೆಂಡ್, ಫಸ್ಟ್ ಕುಡಿಯೋ ನೀರಿನ ಸಮಸ್ಯೆಯಲ್ಲಿ ಶಾಸಕರು ಬಹಳ ಇದು ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ ಅನ್ನುವಂಥ ಮಾತು ನಾನು ಈ ಸಂದರ್ಭದಲ್ಲಿ ಬಹಳ ನೋವಿನಿಂದ ಹೇಳ್ತಾ ಇದ್ದೀನಿ. ಹಾಗಾಗಿ ಈಗ ನಾವು ಈಗ ಇದು ತಾಲೂಕಾಧಿಕಾರಿ, ದಂಡಾಧಿಕಾರಿಗಳು ನಮ್ಮ ಊರಿಗೆ ಬಂದು ನಮ್ಮ ನೀರು ಕೊಡೋವರೆಗೂ ನಾವು ಇಲ್ಲೇ ಕುಂದಿರ್ಬೇಕಂತ ಹೇಳಿ ನಿರ್ಧಾರ ಮಾಡಿದೀವಿ. ಅವ್ರು ಏನು ನಿರ್ಣಯ ತಗೋತಾರೋ, ಅವ್ರು ಯಾರಿಗೆ ಕಾರ್ಯನಿರ್ವಾಹಕ ಅಧಿಕಾರಿ ಕರೆಸ್ತಾರೋ, ಯಾರಿಗೆ ಕರೆಸ್ತಾರೋ ಗೊತ್ತಿಲ್ಲ. ನಮ್ಮ ನೀರು ಕೊಡೋವರೆಗೂ ನಾವು ಇಲ್ಲೇ ಇರ್ತೀವಿ. ನಾವು ಮನೆಯಲ್ಲಿ ಹೋದ್ರೆ ಅಡಿಗೆ ಮಾಡ್ಬೇಕಾದ್ರೆ ನೀರು ಬೇಕಾಗಿದೆ. ಅವರು ನೀರಿನ ಟ್ಯಾಂಕರ್ ಕೊಟ್ಟು ಇವತ್ತು ಕಳಿಸ್ಬೇಕು. ಇಲ್ಲಿ ನೀರು ನಮ್ಮ ನಿರಂತರವಾಗಿ ನೀರು ಬೇಕಾಗಿದೆ ನಮಗೆ. ಹೀಗಾಗಿ ಅವರು ಈ ದಂಡಾಧಿಕಾರಿಗಳು ಏನು ನಿರ್ಣಯ ತಗೋತಾರೆ ಅದ್ರ ಮುಂದಿನ ನಾವು ಅದ್ರ ಬಗ್ಗೆ ಚರ್ಚೆ ಮಾಡಿಕೊಂಡು ಮುಂದಿನ ನಿರ್ಣಯ ತಗೊಂಡ ಕೆಲಸ ಮಾಡ್ತೀವಿ. ಹಾಗಾಗಿ ಇದಕ್ಕೆ ನಮಗೆಲ್ಲ ಸಹಕಾರ ಮತ್ತು
ಚಿಂಚೋಳಿ ಗ್ರಾಮದ ಹಲವಾರು ದಿನಗಳಿಂದ ನೀರಿನ ಸಮಸ್ಯೆ ಎದ್ದು ಕಾಣ್ತಾ ಇದೆ. ಯಾಕಂದ್ರೆ ಒಂದು ಏರಿಯಾಕ್ಕೆ ನೀರಿದೆ, ಒಂದು ಏರಿಯಾಕ್ಕೆ ನೀರಿಲ್ಲ. ಯಾಕಂದ್ರೆ ಅಲ್ಲಿ ಮೂಲಭೂತ ಸೌಕರ್ಯಗಳ ತೊಂದರೆ ಇಡೀ ತಾಲೂಕಿನಲ್ಲಿ, ತಾಲೂಕು ಪ್ರತಿ ಹಳ್ಳಿಗಳಲ್ಲೂ ಕೂಡ ಮೂಲಭೂತ ಸೌಕರ್ಯಗಳಿಲ್ಲ. ಯಾಕಂದ್ರೆ ಇವತ್ತು ನೋಡ್ರಿ ನೀವು, ಇನ್ನ ಬೇಸಿಗೆ ಇನ್ನ ಮುಂದಿದೆ, ಭೀಮಾ ನದಿ ಹರಿದ್ರು ಕೂಡ ಇನ್ನ ಒಂದು ಹಳ್ಳಿಗಳಿಗೆ ನೀರಿಲ್ಲ. ಇಲ್ಲಿ ನಾವು ನಮ್ಮ ತಾಲೂಕಿನ ಶಾಸಕರು ಆಳಂದ ಒಂದು ಅಮರ್ಯ ಡ್ಯಾಮಿಗೆ ನೀರು ತುಂಬಿಸುವಂತ ಕೆಲಸ, ಅಮರ ಕೆರೆಗೆ ನೀರು ತುಂಬಿಸುವಂತ ಕೆಲಸ ಮಾಡ್ತಾರೆ. ಯಾಕಂದ್ರೆ ನಮ್ಮ ತಾಲೂಕಿನಲ್ಲಿ ಹಲವಾರು ಹಳ್ಳಿಗಳಿಗೆ ನೀರನ್ನು ಒದಗಿಸುವುದು ಅವರ ಹತ್ರ ಇಲ್ಲ. ಯಾಕಂದ್ರೆ ಇವತ್ತು ನೋಡು, ಚಿಂಚೋಳಿ ಗ್ರಾಮದಲ್ಲಿ ಊಟ ಮಾಡ್ಬೇಕಾದ್ರೂ ಕೂಡ, ಮನೇಲಿ ಅಡಿಗೆ ಮಾಡ್ಬೇಕಾದ್ರೂ ಕೂಡ ನೀರಿನ ಸಮಸ್ಯೆ ಕಾಣುತ್ತದೆ. ಹೀಗಾಗಿ ಇವತ್ತು ನಾವು ಕರ್ನಾಟಕ ರಾಜ್ಯ ರೈತ ಸಂಘ ತಾಲೂಕು ವತಿಯಿಂದ ಮತ್ತು ಜಿಲ್ಲೆಯ ವತಿಯಿಂದ ಮತ್ತು ರಾಜ್ಯದ ವತಿಯಿಂದ ಇವತ್ತು ನಾವು ಘಂಟಾಘೋಷವಾಗಿ ಘೋಷಣೆ ಮಾಡ್ತಾ ಇದ್ದೀವಿ. ಮುಂದಿನ ದಿನಮಾನಗಳಲ್ಲಿ ನೀರಿನ ಸಮಸ್ಯೆ ಬಗೆಹರಿಯದಿದ್ದಂಥ ಪಕ್ಷದಲ್ಲಿ ಪ್ರತಿಯೊಂದು ಹಳ್ಳಿಗಳಲ್ಲೂ ಕೂಡ ಇನ್ನು ಮುಂದಿನ ದಿನಗಳಲ್ಲಿ ಈ ಬೇಸಿಗೆಯಲ್ಲಿ ನೀರಿನ ಸಮಸ್ಯೆ ಆಗ್ತದೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ತಾಲೂಕಿನ ದಂಡಾಧಿಕಾರಿಗಳು, ತಾಲೂಕಿನ ಅಧಿಕಾರಿಗಳು ಮತ್ತು ಶಾಸಕರು ಸೇರಿಕೊಂಡು KDF meeting ನಲ್ಲಿ ಮಾಡಿಕೊಂಡು ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳನ್ನು ಕರೆದು, ಸದಸ್ಯರನ್ನು ಕರೆದು, ಈ ಒಂದು ಸಭೆಯನ್ನು ಕರೆದು ತಾಲೂಕಿನ ಎಲ್ಲ ಹಳ್ಳಿಗಳ ಸಮಸ್ಯೆ, ನೀರಿನ ಸಮಸ್ಯೆಯನ್ನ ಬಗೆಹರಿಸದಿದ್ದ ಪಕ್ಷದಲ್ಲಿ ನಾವು ಉಗ್ರವಾದ ಹೋರಾಟವನ್ನು ಮಾಡ್ಬೇಕಾಗುತ್ತಂತ ಮಾತುಗಳನ್ನು ಹೇಳ್ತಾ, ಇವತ್ತು ಈ ನಮ್ಮ ರೈತ ಸಂಘಟನೆ ಮತ್ತು ನಮ್ಮ ತಾಯಿಯಂದ್ರೆ ಕೂತಾರೆ. ಇವತ್ತು ನಮ್ಮ ರೈತ ಸಂಘಟನೆಗೆ ಒಂದು ವಕೀಲರ ಸಂಘದ ವತಿಯಿಂದ ಬೆಂಗಾವಲಾಗಿ ನಮಗೆ ಬೆಂಬಲ ಸೂಚಿಸ್ತಾರೆ. ಅದೇ ರೀತಿಯಾಗಿ ತಾಲೂಕಿನ ಪ್ರತಿಯೊಬ್ಬ ರೈತರು ಕೂಡ ನಾವು ಇನ್ನು ಮುಂದಿನ ದಿನಮಾನಗಳಲ್ಲಿ ಹೋರಾಟ ಮಾಡಬೇಕಾಗ್ತದೆ. ಯಾಕಂದ್ರೆ ತಾಲೂಕಿನ ಮೂಲಭೂತ ಸೌಕರ್ಯಗಳನ್ನ ಕೊಡದಿದ್ದ ಪಕ್ಷದಲ್ಲಿ ನಾವು ಅನಿವಾರ್ಯವಾಗಿ ರಾಜ್ಯದ ವತಿಯಿಂದ, ಜಿಲ್ಲೆಯ ವತಿಯಿಂದ, ತಾಲೂಕಿನ ವತಿಯಿಂದ, ಹಳ್ಳಿಗಳ ವತಿಯಿಂದ ನಾವು ಹೋರಾಟ ಮಾಡ್ಲಿಕ್ಕೆ ರೆಡಿ ಇದ್ದೀವಿ. ಒಂದು ವೇಳೆ ಈ ಮೂಲಭೂತ ಸೌಕರ್ಯಗಳು ಕೊಡಲಿಲ್ಲ ಅಂದ್ರೆ ನಾವು ಹೋರಾಟ ಮಾಡ್ಲಿಕ್ಕೆ ರೆಡಿ ಆಗ್ತೇವೆ ಅನ್ನೋ ಮಾತುಗಳನ್ನ ಹೇಳ್ತಾ ಇವತ್ತು ಒಂದು ಎಚ್ಚರಿಕೆ ಗಂಟೆಯನ್ನು, ಎಚ್ಚರಿಕೆ ಮಾತನ್ನು ಹೇಳ್ತಾ ಇದ್ದೀವಿ. ತಾಲೂಕಿನ ಅಧಿಕಾರಿಗಳಿಗೆ ಮತ್ತು ತಾಲೂಕಿನ ಶಾಸಕರಿಗೆ ಘಂಟಾಘೋಷವಾಗಿ ನಾವು ಧಿಕ್ಕಾರವನ್ನು ಕೂಗಬೇಕಾಗ್ತದೆ. ಮುಂದಿನ ದಿನಗಳಲ್ಲಿ ಮೂಲಭೂತ ಸೌಕರ್ಯಗಳು ಕೊಡಲಿಲ್ಲ ಅಂದ್ರೆ ಧಿಕ್ಕಾರವನ್ನು ಕೂಗ್ತೇವೆ ಅನ್ನೋ ಮಾತುಗಳು ಹೇಳ್ತಾ ಇಲ್ಲಿವರೆಗೂ ಮಾತನಾಡ.
ಹಸಿರು ಸೇನೆ ತಾಲೂಕು ಘಟಕ ಅಫಜಲ್ಪುರ ವತಿಯಿಂದ ಇವತ್ತು ಅಫಜಲ್ಪುರ ತಾಲೂಕಿನ ಮಲ್ಲಾಬಾದ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಚಿಂಚೋಳಿ ಗ್ರಾಮದಲ್ಲಿ ಕುಡಿಯುವ ನೀರಿನ ಕುರಿತು ಮತ್ತು ತಾಲೂಕಿನ ಎಲ್ಲಾ ಗ್ರಾಮಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಮತ್ತು ಜಾನುವಾರುಗಳಿಗೆ ನೀರಿನ ಸಮಸ್ಯೆ ಕುರಿತಾಗಿ ತಾಲೂಕು ಅಧ್ಯಕ್ಷರಾದ ಮಂಜುನಾಥ್ ದತ್ತು ನಾಯ್ಕೋಡಿ ಅವರ ಒಂದು ಲೆಟರ್ ಪ್ಯಾಡ್ನಲ್ಲಿ ಎಲ್ಲ ತಾಲೂಕಿನ ರೈತಪರ ಮುಖಂಡರು ಕೂಡ ಒಂದು ಮನವಿಯನ್ನು ಕೊಟ್ಟಿದ್ರಿ. ಏನಂದ್ರೆ KDP ಸಭೆ ಕರೆದು ಗ್ರಾಮದಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಬೇಕು ಅನ್ನುವಂಥದ್ದು ಎಲ್ಲ ಗ್ರಾಮಗಳಲ್ಲಿ. ಆಮೇಲೆ ಕಾರ್ಯನಿರ್ವಾಹಕ ಅಧಿಕಾರಿಗಳು ಕುಡಿಯುವ ನೀರಿನ ಸಮಸ್ಯೆ ಬಗ್ಗೆ ಮಾಹಿತಿ ಇದ್ರೂ ಕೂಡ ಇದನ್ನು ಬೇರೆ ಆಯ್ತು. ಪಂಚಾಯತಿ ಅಭಿವೃದ್ಧಿಗಳ ಸದಸ್ಯರ ರೈತ ಸಮ್ಮುಖದಲ್ಲಿ ಒಂದು ಸಭೆ ಕರೀರಿ. ಅಫಜಲ್ಪುರ ತಾಲೂಕಿನ ಪ್ರತಿಯೊಂದು ಗ್ರಾಮದ ಜಾನುವಾರುಗೆ ನೀರಿನ ಸಮಸ್ಯೆ ಆಗದಂಗೆ ನೋಡ್ಕೊರಿ. ಸೊ ಮಲ್ಲಾಬಾದ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಚಿಂಚೋಳಿ ಗ್ರಾಮದ ಸದಸ್ಯರು ಕುಡಿಯುವ ನೀರಿನ ಬಗ್ಗೆ ಸದಸ್ಯರು ಕೂಡ ಇದ್ರ ಬಗ್ಗೆ ಗಮನ ಹರಿಸ್ರಿ ಅಂತ ಹೇಳಿ ಒಂದು 5 ಪಾಯಿಂಟ್ ಅದಾವ. ಇದು ಅಷ್ಟು ಪಾಯಿಂಟ್ ಏನಾಗೈತೆ ಅಂದ್ರೆ ಚಿಂಚೋಳಿ ಗ್ರಾಮ ಮತ್ತೆ ತಾಲೂಕಿನ ಎಲ್ಲ ಗ್ರಾಮಗಳ ಒಂದು ನೀರು, ಕುಡಿಯೋ ನೀರಿನ ಸಮಸ್ಯೆ ಹಾಗೂ ಜಾನುವಾರುಗಳಿಗೆ ಕುಡಿಯೋ ನೀರಿನ ಕೊರತಾಗಿದೆ. ಇದೆಲ್ಲ ನನಗೆ ಬೆಳಿಗ್ಗೆ ಗಮನಕ್ಕೆ ಬಂತು. ರೈತ ಮುಖಂಡರು ಮಾತಾಡಿದಾಗ ನಾನು ಈಗಾಗಲೇ ಮಾನ್ಯ ಶಾಸಕರಿಗೆ ಮಾತಾಡಿದಾಗ ಅವರು ಕೂಡ ಇದನ್ನು ಶಾಶ್ವತವಾಗಿ ಅಲ್ಲಿ ಸಮಸ್ಯೆ ಇದೆ, ಅದು ಏನ್ ಮಾಡಕ್ ಸಾಧ್ಯ ಇದೆ ಅನ್ನೋ ಒಂದು ಬರುವ ಯೋಜನೆಯಲ್ಲಿ ನಾನು ಇದನ್ನ ಮಾಡ್ತೀನಿ, ಬಗೆಹರಿಸೋಣ ಅಂತ ಹೇಳಿದ್ದಾರೆ. ಮತ್ತೆ RWSW ಅವ್ರಿಗೂ ನಾನು ಮಾತಾಡಿದ್ದೀನಿ, ಅವ್ರಿಗೂ ಕೂಡ ಬರ್ಸಿದ್ದೀನಿ ಈ ಊರಿನ ಲಿಸ್ಟ್ನ್ಯಾಗ. ಆಮೇಲೆ ಹೋದ ವರ್ಷ ಬರಗಾಲ ಡಿಕ್ಲೇರ್ ಆದಾಗ ನಾವು ಅದಕ್ಕೆ ಏನೂ ಆಗಲ್ದಂಗೆ ನೋಡ್ಕೊಂಡಿದ್ದೇವಮ್ಮ. ಈಗ ಬರಗಾಲ ಡಿಕ್ಲೇರ್ ಆಯ್ತು, ಸರ್ಕಾರ ಮಟ್ಟದಲ್ಲಿ ಏನಿದೆ ನೋಡೋಣ. ಆದ್ರೆ ಇದನ್ನ ಕುಡಿಯೋ ನೀರಿಂದು ಇದು ಬೇಸಿಕ್ ಸಮಸ್ಯೆ, ಇದನ್ನ ನಾವು ಬಗೆಹರಿಸಲೇಬೇಕು. ಇಲ್ಲಿ ಮಟ್ಟಕ್ಕೆ ಬಂದಿರಂದ್ರೆ ನಮಗೂ ಇದು ನಮ್ಮ ನೋವಿನ ಸಂಗತಿ. ನಾನು ಸಂಬಂಧಪಟ್ಟ ಈಗಾಗಲೇ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತೆ ನರೇಗಾ AD ಅವರು ಬಂದಿದ್ದಾರೆ, ಮತ್ತೆ ಇ ಅವ್ರ ಜೊತೆ ಮಾತಾಡಿದ್ದೀನಿ. ಇದನ್ನ ಬೇಗ ನಾವು ಬಗೆಹರಿಸ್ತೀವಿ. ಬೇಗ ಅಂದ್ರೆ ಏನು, ನಾಳೆ ಹಿಡಿದ ಸ್ಟಾರ್ಟ್ ಆಗುವಂತ ನಿಟ್ಟಿನಲ್ಲಿ ಕೆಲಸ ಮಾಡ್ಲಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಮತ್ತೆ MLA sir ಹೇಳಿ ತಾವು ಹೇಳಿದಂಗೆ MLA sir 27ನೇ ತಾರೀಕು ಕುಡಿಯೋ ನೀರಿನ ಸಂಬಂಧ ಒಂದು ಮೀಟಿಂಗ್ ಕರೀತಾ ಇದ್ದಾರೆ. ಎಲ್ಲ PDOಗಳು ಬರ್ತಾ ಇದ್ದಾರೆ, ಆಮೇಲೆ ಎಲ್ಲ ಅಧಿಕಾರಿಗಳು ಇರ್ತಾರೆ. ನಾವು ಡಿಟೇಲ್ ಆಗಿ ಅಲ್ಲಿ ನಾವು ಇದನ್ನ ಸಮಸ್ಯೆಯನ್ನ ಚರ್ಚೆ ಮಾಡಿ ಬಗೆಹರಿಸೋಣ ಅಂತ ಹೇಳಿದ್ದಾರೆ. ಅವ್ರ ಸಾಹೇಬರ ನೇತೃತ್ವದಲ್ಲಿ ಆಗ್ತದೆ. ಇವತ್ತು ದಯಮಾಡಿ ಅಲ್ಲಿಂದ ಇಲ್ಲಿವರೆಗೂ ತಾವೆಲ್ಲ ಬಂದಿದ್ರಿ, ನಾನು ವಿನಂತಿ ಮಾಡ್ಕೋತಾ ಇದ್ದೀನಿ, ತಾವು ಮನೆಗೆ ಹೋಗ್ರಿ, ನಿಮ್ಮ ಮುಖಂಡರು ಅಲ್ಲಿ ಹೋಗಿ ಇವ್ರ ಜೋಡಿ ಮಾತಾಡ್ಕೊಂಡು ಇದನ್ನು ಬಗೆಹರಿಸುವಂತ ಕೆಲಸ ನಾವು ನೀವೆಲ್ಲ ನಾವು ಮಾಡ್ತೀವಿ. ಅದಕ್ಕಾಗಿ ನೀವು ಇದು ನಮಗೆ ಸಹಕಾರ ನೀಡಬೇಕಂತ ನಿಮ್ಮಲ್ಲಿ ನಾವು ವಿನಂತಿ ಮಾಡ್ಕೋತಾ ಇದ್ದೀವಿ. ನಿಮ್ಮ ಊರ ಸಮಸ್ಯೆ ಬಗೆಹರಿಸುವ, ನೀರಿನ ಸಮಸ್ಯೆ ಬಗೆಹರಿಸುವಂತ ಕೆಲಸವನ್ನ ನಾವೆಲ್ಲ ಅಧಿಕಾರಿಗಳು ಮಾಡ್ತೀವಿ. ಮಾನ್ಯ ಶಾಸಕರು ಒಂದು ಅವ್ರ ಗಮನಕ್ಕೆ ತಂದು ಅವ್ರ ನಿರ್ದೇಶನದಂತೆ ಅಧಿಕಾರಿಗಳು ನಾವು ಮಾಡಿ ನಿಮ್ಮ ಊರ ನೀರಿನ ಸಮಸ್ಯೆ ಬಗೆಹರಿಸ್ತೀವಿ ಅಂತೇಳಿ ನಿಮಗೆ ಬಂದಂತ ಎಲ್ಲ ತಾಯಂದಿರಿಗೆ ಹಾಗೂ ಎಲ್ಲ ರೈತ ಮುಖಂಡರಿಗೆ ನಾನು ಈ ಮೂಲಕ ತಿಳಿಸ್ತೀನಿ.